ಈ ಪ್ರೀತಿ, ಈ ಪ್ರೇಮ ವಾಟ್ಸಪ್ಪಿನ ಕಲ್ಲಂಗಡಿ ಏನಂತ ಪ್ರೂವ್ ಮಾಡ್ಬಿಟ್ರಿ ಮಾಲಾ ನೀವು. Is really great.
Malu ಮಲಕ, ಸಮಸ್ಯೆ ಏನಾಗೈತಿ?
ಏ ಲವ್ ಅಂತ ತಲೆ ಕೆಡ್ಸಿ ದೇಹ ಕೆಡ್ಸೋ ಹುಡುಗರ ಬಾಳಾಗ್ಯಾರ ಈ ಸಮಾಜದಾಗ. ಒಂದ್ ಬಿಟ್ಟು ಮತ್ತೊಂದ್ ಹುಡುಗಿ ಜೊತೆ ಚಕ್ಕಂದ ಆಡೋ ಹುಡುಗರ ಬಾಳಾಗ್ಯಾರ ಈ ಸಮಾಜದಾಗ. ಕಾಲೇಜ್ ಹುಡುಗ್ಯಾರಿಂದ ಬೀಳೋ ಅಂಕಲ್ಗಳ ಬಾಳಾಗ್ಯಾರ ಈ ಸಮಾಜದಾಗ. ಆಂಟಿರಿಂದ ಬೀಳೋ ಆಂಟಿ ಲವರ್ಸ ಬಾಳಾಗ್ಯಾರ ಈ ಸಮಾಜದಾಗ. ಬರೀ ಮೋಸ ಮಾಡೋ ಸ್ವಾರ್ಥಿಗಳ ತುಂಬ್ಯಾರ ಈ ಸಮಾಜದಾಗ.
ಸಮಾಜದಾಗ ಮರ್ಕಸ್ ಭಾಳ ತೊಂಡ ಅಂತ ಕಾಣಿಸ್ತೈತಿ.
ಇದ ನೋಡಿಗ ಮಾಲಾಶ್ರೀ, ಸಮಾಜ ಸಮಾಜ ಸಮಾಜ. ನಿನ್ನೀ ಸಮಾಜದ ಪುಸ್ತಕದಲ್ಲಿ ಬರೀ ಯುವಕರ ತಪ್ಪುಗಳನ್ನಷ್ಟೇ ಓದಿದ್ಯಾ ಅಂತ ಕಾಣಿಸುತ್ತೆ. ನಿನ್ನೀ ಸಮಾಜದ ಪುಸ್ತಕವನ್ನು ಹಿಂದೆ ತಿರುಗಿಸಿ ನೋಡು, ಆಗ ನಿನಗೇ ಗೊತ್ತಾಗುತ್ತದೆ ಲಜ್ಜೆಗೆಟ್ಟ ತರುಣಿಯರು ಇದ್ದಾರೆ ಅಂತ. ಕಾಲೇಜ್ಗೆ ಹೋಗ್ತೀನಂತ ಬಾಯ್ ಫ್ರೆಂಡ್ ಜೊತೆ ಪಾರ್ಕಿನಲ್ಲಿ ಚಕ್ಕಂದವಾಟ ಆಡುವ ಹುಡುಗಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಆಫೀಸಿಗೆ ಹೋದಾಗ ನನ್ನಂತ ಹರಿಯದ ಹುಡುಗರನ್ನು ಕರೆದುಕೊಂಡು ಚಕ್ಕಂದವಾಟ ಆಡುವ ಆ ಕಾಮಿನಿಯ ಆಂಟಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ತವ್ರ ಮನೆಗೆ ಹೋಗ್ತೀನಂತೇಳಿ ಹಳೆ ಲವರ್ ಜೊತೆ ಕಬ್ಬಿನ ಗದ್ದೆಯಲ್ಲಿ ಆಟ ಆಡುವ ಹೆಂಗಸರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಕಂಪ್ನಿಯಾಗ ಕೆಲ್ಸಕ್ಕೆ ಹೋಗ್ತಾನೆ ಅಂತೇಳಿ ಕಂಡು ಕಂಡವ್ರಿಗೆ ಕಂಪನಿ ಕೊಡುವ ಆಂಟಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಆನ್ಲೈನ್ ಕ್ಲಾಸ್ ಅಂತೇಳಿ ಆನ್ಲೈನ್ದಾಗ ಬಟ್ಟೆ ಬಿಚ್ಚಿ ಮೈ ತೋರಿಸೋ ಹುಡುಗಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ.
ಓ ಹೋ ಹೋ, ಸಾಕ ಸಾಕ ಸಾಕ.
Thanks ಲೇಪ್ಪ. ಹೇಳ್ಕೊಂತ ಹೋದ್ರೆ ಈ ಸಮಾಜದ ಹರಿಕತಿ ಒಂದಿನ ಆದ್ರೂ ಮುಗಿಯಲ್ಲ. ಸಾಕ ಇನ್ನ ಬೇಕಾ?
ಸಾಕ್ ಸಾಕ್, ನೀ ಹೇಳ್ದಂತ ಹೆಣ್ಮಕ್ಳು ಅದಾರ ಈ ಸಮಾಜದಾಗ, ಆದ್ರ ನಾ ಆ ಥರ ಹುಡುಗಿ ಅಲ್ಲ. ಈಗ ಇಷ್ಟುದ್ದ ಭಾಷಣ ಯಾಕೆ ಹೊಡ್ದಿ, ಇಲ್ಯಾಕ್ ಬಂದಿ ಹೇಳ.
ಹೇಳೇ ಬಿಡ್ಲ್ಯಾ?
ಏ ಹೇಳು ಮಂಗ್ಯಾನ ಮಗನ.
ಮಾಲಾಶ್ರೀ ಸುತ್ತಿ ಬಳಸಿ ಮಾತಾಡೋ ಜಯಮಾನ ನನ್ನದಲ್ಲ, ಡೈರೆಕ್ಟ್ ನಿನಗೆ ಹೇಳ್ತೇನೆ. ದೊಡ್ಡ ಮೀಸಿ ಮನೆತನದ ಮೀಸಿ ಮುದುಕಪ್ಪನ ಏಕೈಕ ಸುಪುತ್ರ ನಾನು. ಅತ್ತಿ ಕಾಟಿಲ್ಲ, ಮೈದ್ನೂರ್ ಕಾಟಿಲ್ಲ, ನಾದ್ನ್ಯಾರ್ ಕಾಟಿಲ್ಲ, ಆ ಮನೆತನಕ್ಕೆ ನಾನು ರಾಜ.
ನೀನ ರಾಣಿ.
ಲೇ ಸುಮ್ಮನೆ ಕುಂದ್ರಲಿ, ದೊಡ್ಡಾರ್ ನಾವಿಲ್ಲ ಇಲ್ಲಿ.
ತೆಲ್ಬ್ಯಾನಿ, ನಿನ್ ಉದ್ದೇಶ ಏನೈತಿ?
ನಿನ್ನ ನಾ ಮದುವೆ ಅಕ್ಕನಿ.
ನಿಂದಿರೋದ ಎರಡ್ ಎಕರೆ ಒಣ ಭೂಮಿ, ಅದನ್ನ ಇಟ್ಕೊಂಡ ನಲ್ವತ್ತು ಕುರಿಗೆ ಜಮೀನ್ದಾರ ಅನ್ನೋರಂಗ್ ಬಿಲ್ಡಪ್ ಕೂಡ ಹತ್ತಿ. ಅದ್ ಹೋಗ್ಲಿ ಬಿಡ, ನೀನ ಈಗ ಮದ್ವೆ ಆದಿ ಅಂತ ಇಟ್ಕೋ, ನನ್ನರಾಗ್ಲಿ ಬೇರೆದವ್ರನ್ನಾರಾಗ್ಲಿ, ಮುಂದ ಹೆಂಡತಿ ಮಕ್ಳು ಮರಿ ಹೆಂಗ್ ಜೋಪಾನ ಮಾಡ್ತಿ?
ಏ ಅದೇನ್ ದೊಡ್ಡ ಗುಡ್ಡನ? ಸರ್ಕಾರ ಜೀವನ ನಮ್ದ, ಎಲ್ಲಾ ಸರ್ಕಾರನ ನೋಡ್ಕೋತೈತಿ.
ಹ್ಮ್ ನೋಡ್ಕೋತೈತಿ. ನಾ ಹೆಣ್ ಹುಟ್ಟಿದ್ರ ಗೊತ್ತಾಕೈತಿ ನಿನಗ.
ಏ ಮಾಲಾಶ್ರೀ, ಹೆಣ್ಣು ಹುಟ್ಟಿರ ನಮ್ ಕೆಲಸ ಅಂತೂ ಇನ್ನೂ ಹಗರ.
ಅದೆಂಗ?
ನಿಮ್ಮ ಅಜ್ಜಿ ಕಾಲದಾಗ ಹೆಣ್ಣು ಹುಟ್ಟಂತೇಳಿ ಹೆಂಗ್ ವರದಕ್ಷಿಣೆ ಕೊಡ್ಲಿ, ಹೆಂಗ್ ಸಾಕ್ಲಿ ಅನ್ನೋ ಕಾಲ ಅಲ್ಲಿದ. ಹೆಣ್ಣಂದ್ರ ಲಕ್ಷ್ಮಿ ಇದ್ದಂಗ.
ಆದ್ರೂ ಸಾಲಿ ಕಲ್ಸೋದಿರ್ತೈತಿ, ಸಾಲಿ ಖರ್ಚು, ಮದ್ವಿ, ಊಟ, ಉಪಚಾರ ಎಲ್ಲದಕ್ಕೂ ರೊಕ್ಕ ಬೇಕಲ್ಲ.
ಮಾಲು, ಹೇಳ್ತೀನಿ ಕೇಳ. ಹೆಂಡ್ತಿ ಗರ್ಭಿಣಿ ಇದ್ದಾಗ ನಾವು ಕೇರ್ ಮಾಡಿಲ್ಲ ಅಂತಂದ್ರು ಅಂಗನವಾಡಿ ಅಕ್ಕಾರು, ಆಶಾ ಅಕ್ಕಾರು ತಮ್ಮ ಮನಿ ಹೆಣ್ಮಕ್ಳಂಗ ಕೇರ್ ಮಾಡ್ತಾರ. ಪೌಷ್ಟಿಕ ಆಹಾರ ಕೊಡ್ತಾರ, ಯಾವಾಗ ಏನೇನ್ ಚೆಕ್ ಮಾಡಿಸ್ಬೇಕಂತ ಅವರೇ ಎಲ್ಲ ಹೇಳ್ತಾರ. ಪಾಯಿಂಟ್ ನಂಬರ್ ಟೂ, ಹೆರಿಗೆ ನೋವು ಸ್ಟಾರ್ಟ್ ಆತಂದ್ರ ಸರ್ಕಾರದ ಫ್ರೀ ಆಂಬುಲೆನ್ಸ್ ಬರ್ತೈತಿ.
ಆಂಬುಲೆನ್ಸ್ ಜಲ್ದಿ ಬರ್ಲಿಲ್ಲ ಅಂದ್ರ?
ಸರ್ಕಾರದ ಬಂದಿಲ್ಲ ಅಂದ್ರು ನಮ್ Jagadish Mookiದು ಬಂದೇ ಬರ್ತೈತಿ.
ಹೌದ್ ಬಿಡ, ಇದು ಕರೆ.
ನಂತರ ಸೀದಾ ಎಲ್ಲಿಗೆ ಹೇಳ?
ಯಾವ್ದಾರ ಚಲೋ ದವಾಖಾನಿಗ?
ಅಲ್ಲಿ ಹೋಗಿ ಅವ್ರ ಬಿಲ್ಲಿಗೆ ನಮ್ಮ ಹೊಲ ಮನಿ ಮಾಡಿಸ್ಬೇಕಂತ ಮಾಡಿನ. ನಮ್ಮ ಸರ್ಕಾರಿ ದವಾಖಾನಿ ಕೆ ಎಮ್ ಸಿ ಯಾಕದಾವು, ಅಲ್ಲಿಗೆ ಅಡ್ಮಿಟ್ ಮಾಡೋದು. ಮೆಡಿಸಿನ್ ಫ್ರೀ, ಊಟ ಫ್ರೀ. ಅಲ್ಲಿ ಕೆಲಸ ಮಾಡೋರ್ಗೆ ಸ್ವಲ್ಪ ಕೈ ಬೆಚ್ಚ ಮಾಡ್ರಿ ಸಾಕು, ತಮ್ಮ ಮನಿ ಮಕ್ಳಂಗ್ ನೋಡ್ಕೊಂತಾರ. ಮ್ಯಾಗ ಹೆರಿಗೆ ಬತ್ತಿ ಕೊಡ್ತಾರ.
ಮುಂದ
ಮುಂದೇನೈತಿ, ನಮ್ ರಾತ್ರಿ ಕಸರತ್ತಿಗೆ ಉಚಿತ ಸರ್ಕಾರಿ ಮಗ ಇಲ್ಲ ಮಗಳು ಹುಡ್ತಾಳ.
ಇಷ್ಟಕ್ಕ ಮುಗಿಲಿಲ್ಲ, ಮುಂದ ಜೀವನ ಬಾಳ್ ದೊಡ್ಡದೈತಿ.
ಮಾಲು, ಇಷ್ಟೆಲ್ಲ ಆತಲ್ಲ, ಇದ್ರಾಗ ನಾ ಏನಾರ ಖರ್ಚು ಮಾಡಿನ್ಯಾ? ಸಣ್ಣ ಪುಟ್ಟ ಖರ್ಚು ಇರ್ತಾವು, ಅದನ್ನ ಹೆಂಡತಿ ಮನೆಯವ್ರು ನೋಡ್ಕೋತಾರ.
ಅದು ಕರೆ ಬಿಡ, ಇದ್ರಾಗ ನಿಂದರ ಏನ್ ಹೊಕ್ಕೈತಿ?
ಮುಂದಿನ ಪಾಯಿಂಟ್ ಇನ್ನ ಭಾಳ ಅದಾವು. ಭಾಗ್ಯಲಕ್ಷ್ಮಿ ಬಾಂಡ್, ಉಚಿತ ಸರ್ಕಾರಿ ಶಾಲೆ, college, ration, scholarship, free bus, ಅಂತರ್ಜಾತಿ ಮದುವೆ ಆದ್ರೆ ಮೂರ್ನಾಲ್ಕು ಲಕ್ಷ.
ಇಷ್ಟೆಲ್ಲಾದ್ರೂ ಗಂಡ್ಮಕ್ಳ ಸಾಧನೆ ಏನು?
ರಾತ್ರಿ ಕಸರತ್ ಮಕ್ಕಳನ್ನ ಮಾಡೋದ ಸಣ್ಣ ಸಾಧನೆ ಅನ್ಕೊಂಡ್ರನ? ಹಲ್ಕಟ್ ಬಾಡ್ಯಾ ಹಿಂಗ ಹೇಳಿ ದುಡಿಯೋರ್ನ ಮೈಗಳ್ರ ಮಾಡಿಟ್ಟಿರಿ. ನಡ್ರಿ ನಡ್ರಿ, ಶಾಣೆ ಅದಿರಿ.
ನೋಡು ಮಾಲಕ್ಕ, ಇಂಥ ಅವಕಾಶ ಮತ್ತೆ ಸಿಗಂಗಿಲ್ಲ. ನೋಡು ನಮ್ಮ ಹುಲಿ ಹೆಂಗೈತಿ, ಕಂಬಳದ ಕೋಣಗೈತಿ.
ಹೌದ್ ಹೌದು, ಅದೊಂದ್ ಕಂಬ್ಳದ್ ಕೋಣ, ನೀನೊಂದ್ ಮಲ್ನಾಡ್ ಗಿಡ್ಡ, ಇಬ್ರು ಚಲೋ ಕೊಡ್ರಿ ಸರ್.
ಪ್ರಣಯದ ಸಂತೋಷ ಎದೆಯಲಿ ತುಂಬಿ, ನೂರಾರ ಬಯಕೆ ಮನದಲ್ಲಿ ತುಂಬಿ, ಗುಡುಗು ಹೆಜ್ಜೆಗಳ.